ಕೆಲವರು S S L C fail ಆದವರಿದ್ದಾರೆ. ಅವರು ಎಸ್ ಎಲ್ ಸಿ ಫೇಲ್ ಆದ ನಂತರ ಏನು ಮಾಡುವುದು ಅಂತ ದಿಕ್ಕು ತೋಚದೆ ಇರ್ತಾರೆ. ಸೊ ಅಂಥವರಿಗೆ ನಮ್ಮಲ್ಲಿ ಕೋರ್ಸ್ಗಳಿದೆ. ಅವರಿಗೆ ಎಸ್ ಎಸ್ ಎಲ್ ಸಿ ಕೋಚಿಂಗನ್ನು ನಾವು ಕೊಡ್ತೇವೆ, ಮಾತ್ರವಲ್ಲ ಟೆಕ್ನಿಕಲ್ ಟ್ರೈನಿಂಗನ್ನು ಕೂಡ ಕೊಡ್ತೇವೆ. ಇದರಲ್ಲಿ ನಮ್ಮ ಮಕ್ಕಳು ಏನಾಗ್ತಾರೆ ಅಂತ ಹೇಳಿದ್ರೆ ಎಸ್ ಎಸ್ ಎಲ್ ಸಿಯನ್ನು ಕೂಡ ಉತ್ತೀರ್ಣ ಮಾಡ್ತಾರೆ, I T ಐಯನ್ನು ಕೂಡ ಪಾಸ್ ಮಾಡ್ತಾರೆ. ಸೊ I T I pass ಆದ ನಂತರ ಮತ್ತೆ ಅವರು I T I ಶಿಕ್ಷಣವನ್ನು ಕೂಡ ಮುಗಿಸ್ಬೋದು. I T I ಆದ ನಂತರ ಅಪ್ರೆಂಟಿಸ್ಶಿಪ್ ಮಾಡೋದಾದರೆ ಅದಕ್ಕೂ ಅವಕಾಶ ಇದೆ, ಡಿಪ್ಲೊಮಾ ಮಾಡೋದಾದರೆ ಅದಕ್ಕೂ ಅವಕಾಶ ಇದೆ, ಇಂಜಿನಿಯರಿಂಗ್ ಮಾಡೋದಾದರೆ ಅವಕಾಶ ಇದೆ.
ಸೊ ನಾನು I T ಐಯಿಂದ ಬ್ಯಾಚುಲರ್ಸಿಗೆ ಹೋಗುವ ಅದೊಂದು ಮೋಟಿವೇಶನ್ ಆಗಿರ್ಬೋದು, ಅದೇ ರೀತಿ ಕಲಿಯುವ ಇಂಟ್ರೆಸ್ಟ್ ಆಗಿರ್ಬೋದು, ಅದೆಲ್ಲ ನಮ್ಮ I T I ಒಂದು ಮುಖ್ಯ ಕಾರಣ ಆಗಿದೆ.
ಸ್ವಂತ ಉದ್ದಿಮೆ ನಡೆಸಿಕೊಂಡು ಬಂದಿರ್ತೇನೆ ಈವರೆಗೆ. ಇದರಿಂದ ನನ್ನ ಕುಟುಂಬ, ನನ್ನ ಜೀವನಕ್ಕೆ, ಅದಲ್ಲದೆ ಇನ್ನಿತರ ಸಮಾಜಕ್ಕೆ ಏನು ನನ್ನಿಂದ ಕೊಡುಗೆ ಆಗಬೇಕು, ಅದು ಕೂಡ ಇಲ್ಲಿ ಕಲಿಸಿದಂಥ ಪಾಠ ನಮಗೆ ಇಲ್ಲಿ.
Here we learn different types of dressmaking and gown stitches.
Two thousand ಸೆವೆಂಟೀನಲ್ಲಿ ನಾನು ಅಬ್ರಾಡ್ಗೆ ಹೋಗಿದ್ದೇನೆ. ಪಿ ಯು ಸಿ ಬಂದು ಎಂತ ಮಾಡಬೇಕಂತ ಗೊತ್ತಿರಲಿಲ್ಲ. ಎಲ್ಲ ಡಿಗ್ರಿ ಮಾಡಿ ಎಲ್ಲ ಮನೇಲಿದ್ದವರನ್ನು ನೋಡಿದೆ. ಅಂದರೆ ಹೋಗಿ ಒಂದು I T I ಆದರೂ ಮಾಡುವ, ಎಂತಾದರೂ ಸ್ವಂತ ಆದರೂ ಮಾಡ್ಬೋದಲ್ಲ ಲಾಸ್ಟಿಗೆ. ಹಾಗೆ ಜಾಯ್ನ್ ಆದದ್ದು. ಜಾಯ್ನ್ ಆದ ನಂತರ ಮತ್ತೆ ಹೀಗೆ ಸಣ್ಣ ಪುಟ್ಟ ಕೆಲಸ ಮಾಡಿ ಮತ್ತೆ ಒಂದು ಕಂಪನಿಗೆ ಸೇರಿದೆ ರಿಲಯನ್ಸಲ್ಲಿ. ಅಲ್ಲಿ ಸೇರಿದ ನಂತರ ಅವರು ಹೇಳಿದರು, ಒಂದು ಏಳು ತಿಂಗಳಾದ ನನಗೆ ನಾ ಇಂಟರ್ವ್ಯೂಗೆ ಒಂದು ಅಟೆಂಡ್ ಮಾಡಿದ್ದಲ್ಲ, ಆ ಇಂಟರ್ವ್ಯೂವಲ್ಲಿ ಮತ್ತೆ ನನ್ನದು ಎಂತ ಸ್ಟಾರ್ ಚೇಂಜ್ ಆಯ್ತು ಅಂತ ಗೊತ್ತಿಲ್ಲ, ಮೇಲೆ ಹೋದ ಬಂದೆ ನಾನು.
ಸೊ ಇಲ್ಲಿ ನಾನು ಎರಡು ವರ್ಷ ಇಲ್ಲಿ ಕಲ್ತಿದ್ದೇನೆ. ನನ್ನ trade M R I C. ಆದ ಕಾರಣ ಅಲ್ಲಿಂದ ಈಗ I T ಬೇಸಲ್ಲಿ ಇಟ್ಕೊಂಡು ನಾನು ಇಲ್ಲಿವರೆಗೆ ಇದ್ದೇನೆ. ಎಂಟು ವರ್ಷ ಕಂಪ್ಲೀಟ್ ಮಾಡಿ ಆಯಿತು. I T I ಬಿಟ್ಟು ಹತ್ತು ವರ್ಷ ಆಯಿತು. ಆದರೂ ಕೂಡ ಇಲ್ಲಿ ಲೆಕ್ಚರ್ಸ್ಗಳು ಈಗ ಕೂಡ ರಿಲೇಷನ್ ಇದ್ದೇನೆ. ನಾನಂತಲ್ಲ, ನನ್ನ ತುಂಬ ಕ್ಲಾಸ್ಮೇಟ್ಸ್ಗಳು ರಿಲೇಷನ್ ಇದ್ದಾರೆ.
ಇವರ ಸ್ವಲ್ಪ ಹಿಂದೆ ಇದ್ದಾನೆ, ಆ ರೀತಿ ಮನೋಭಾವ ಇಲ್ಲಿ ಯಾವತ್ತೂ ತಾರತಮ್ಯ ಮಾಡದೆ ಒಂದು ಒಳ್ಳೆ ರೀತಿಯಲ್ಲಿ ಒಂದು ಅವರವರ ಸ್ವಂತ ಕಾಲಿನಲ್ಲಿ ಉದ್ದಿಮೆಯಲ್ಲಿ ನಡೆಸಬೇಕೆಂಬ ಬಹಳ ಒಂದು ಉತ್ತಮ ರೀತಿಯಲ್ಲಿ ಇಲ್ಲಿ ಶಿಕ್ಷಣವನ್ನು ಕೊಟ್ಟು ಕೊಟ್ಟಿದ್ದಾರೆ.
ಇಲ್ಲಿ ಅವರು ಕೊಟ್ಟ ಎಜುಕೇಷನ್ ನಮಗೆ ಟೆಕ್ನಿಕಲ್ ಒಂದು ಅಟ್ಮಾಸ್ಫಿಯರಲ್ಲಿ ಸೆಟ್ ಮಾಡುವಂಥ ಒಂದು ಕೆಪಾಸಿಟಿ ನಮಗೆ ಇಲ್ಲಿ ಇನ್ವೆಸ್ಟ್ ಮಾಡಿದ್ದು ಎಲ್ಲ ನಮ್ಮ I T I ಆಗಿರುತ್ತೆ.
ಅನ್ಫಾರ್ಚುನೇಟ್ಲಿ ಇಲ್ಲೇ ಜಾಬ್ ಸಿಕ್ತು. ಇಲ್ಲೇ I T I ಮಾಡಿದ್ದು, ಇಲ್ಲೇ ಟ್ರೈನಿಂಗ್ ಮುಗಿಸಿ ಇಲ್ಲೇ ಜಾಬ್ ಸಿಕ್ಕಿದೆ. ಇಲ್ಲಿ ನಾನು ಕಲ್ತಿದ್ದೇನಂತ ನಮ್ಮ ಊರಿಂದ ಮತ್ತು ನಾಲ್ಕು ಜನರಿಗೆ ಮತ್ತೆ ಅಡ್ಮಿಷನ್ ಮಾಡಿಸಿದೆ.
ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಬಳಿಕ ಇಂಡಸ್ಟ್ರಿಯಲ್ ಟ್ರೈನಿಂಗ್ ಕೊಡಬೇಕು ಎನ್ನುವ ಉದ್ದೇಶದಿಂದ ನಮ್ಮ Saint Aloysius I T I ಇದೆ. ನಮ್ಮ I T ಐಗಳಲ್ಲಿ ಒಂದು ವರ್ಷ ಮತ್ತು ಎರಡು ವರ್ಷ ಅವಧಿಯ ಕೋರ್ಸ್ಗಳಿದೆ, ವಿವಿಧ ಟೆಕ್ನಿಕಲ್ ಕೋರ್ಸ್ಗಳಿದೆ. ಸೊ ಈ ಕೋರ್ಸ್ಗಳನ್ನು ಮಾಡುವುದರಿಂದ ಎರಡು ವರ್ಷದ I T I course ಯಾರು ಮಾಡ್ತಾರೆ ಅವರಿಗೆ ಪಿ ಯು ಸಿ ಸರ್ಟಿಫಿಕೇಟ್ ಕೂಡ ಇಲ್ಲಿ ಸಿಗ್ತದೆ. ಹಾಗಾಗಿ ಪ್ರತ್ಯೇಕವಾಗಿ ಪಿ ಯು ಸಿ ಅವರು ಮಾಡುವ ಅವಶ್ಯಕತೆ ಇಲ್ಲ. ಎರಡು ವರ್ಷ I T I ಆದ ಬಳಿಕ ಮತ್ತೆ ಅವರು ಎರಡು ವರ್ಷ ಡಿಪ್ಲೊಮಕ್ಕೆ ಹೋಗ್ಬೋದು. ಡಿಪ್ಲೊಮಾ ಆದ ಬಳಿಕ ಮತ್ತೆ ಇಂಜಿನಿಯರಿಂಗ್ಗೆ ಹೋಗ್ಬೋದು. ಹೀಗಾಗಿ ಇಂಜಿನಿಯರಿಂಗ್ ಪಿ ಯು ಸಿ ಆಗಿ ಡೈರೆಕ್ಟ್ ಮಾಡುವುದಕ್ಕಿಂತ I T I ಆಗಿ ಡಿಪ್ಲೊಮಾ ಮಾಡಿ ಇಂಜಿನಿಯರಿಂಗ್ ಮಾಡೋದು ಬಹಳ ಒಳ್ಳೆಯದು. ಇವರಿಗೆ ಉದ್ಯೋಗದಲ್ಲಿ ಮೊದಲ ಪ್ರಾಶಸ್ತ್ಯವನ್ನು ಕೊಡ್ತಾರೆ ಮತ್ತು ಅವರು ಯಾವುದೇ ಸ್ಕಿಲ್ಲನ್ನು ಕೂಡ ಮಾಡಲಿಕ್ಕೆ ಬಹಳಷ್ಟು ಪರಿಣತರು ಇರ್ತಾರೆ. ನೋಡಿ, ನಮ್ಮ ಅಕಾಡೆಮಿಕ್ ಇಯರ್ ಸ್ಟಾರ್ಟ್ ಆಗೋದು ಆಗಸ್ಟ್ನಿಂದ ಜುಲೈವರೆಗೆ, ಆದರೆ ಅಡ್ಮಿಷನ್ಗಳು ಸ್ಟಾರ್ಟ್ ಆಗೋದು ಮೇಯಿಂದ.
ಪ್ರತಿ ವರ್ಷ ಮೇಯಲ್ಲಿ ಅಡ್ಮಿಷನ್ಗಳು ಸ್ಟಾರ್ಟ್ ಆಗ್ತದೆ. ನಮ್ಮಲ್ಲಿ ಒಂದು ವರ್ಷದ ನಾಲ್ಕು ಕೋರ್ಸ್ಗಳಿದೆ. ವೆಲ್ಡರ್ ಇದೆ, ಪ್ಲಂಬರ್ ಇದೆ, ಡೀಸೆಲ್ ಮೆಕ್ಯಾನಿಕ್ ಮತ್ತು ಸೂಯಿಂಗ್ ಟೆಕ್ನಾಲಜಿ ಎನ್ನುವಂಥ ನಾಲ್ಕು ಕೋರ್ಸ್ಗಳಿದೆ. ಮತ್ತು ಎರಡು ವರ್ಷ ಅವಧಿಯ electrician, electronics, refrigeration and air conditioning ಮತ್ತು ಮೆಕ್ಯಾನಿಕ್ ಮೋಟರ್ ವೆಹಿಕಲ್ ಎನ್ನುವಂಥ ನಾಲ್ಕು ಕೋರ್ಸ್ಗಳಿದೆ. ನಮ್ಮಲ್ಲಿ ಇಪ್ಪತ್ತೈದು ಜನ ಸ್ಟಾಫ್ಗಳಿದ್ದಾರೆ. ನಮ್ಮದು ಅನುದಾನಿತ I T. ಇದರಲ್ಲಿ ಹತ್ತು ಜನ ಸಿಬ್ಬಂದಿ ಅನುದಾನಿತರಿದ್ದಾರೆ ಮತ್ತು ಹದ್ ಹದಿನೈದು ಜನ ಸಿಬ್ಬಂದಿ ನಮ್ಮ ಆಡಳಿತ ಮಂಡಳಿಯಿಂದ ವೇತನ ಪಡೆಯುವಂಥ ಸಿಬ್ಬಂದಿಗಳು ಇದ್ದಾರೆ. ಸೊ ಈ ವಿದ್ಯಾರ್ಥಿಗಳಿಗೆ ನಾವು ಕೇವಲ ಟೆಕ್ನಿಕಲ್ ಟ್ರೈನಿಂಗ್ ಮಾತ್ರ ಅಲ್ಲ, ಅದು ಅವರಿಗೆ ವ್ಯಾಲ್ಯೂ ಎಜುಕೇಷನ್ ಇರ್ಬೋದು, ಇಂಗ್ಲೀಷ್ ಕ್ಲಾಸ್ ಇರ್ಬೋದು, ಮ್ಯಾಥ್ಸ್ ಕ್ಲಾಸ್ ಇರ್ಬೋದು, ಅಥವಾ ಅದೇ ರೀತಿ ಅವರಿಗೆ ಕಮ್ಯುನಿಕೇಷನ್ ಸ್ಕಿಲ್ಸ್ಗಳನ್ನು ಕಲಿಸ್ತೇವೆ. ಮತ್ತು ವಿವಿಧ ರೀತಿಯ ಪಠ್ಯೇತರ ಚಟುವಟಿಕೆಗಳಾದಂತಹ ಅವರಿಗೆ ಸ್ಪೋರ್ಟ್ಸ್ ಇರ್ಬೋದು, ಕಲ್ಚರಲ್ ಆ್ಯಕ್ಟಿವಿಟೀಸ್ ಇರ್ಬೋದು. ಸೊ ಹಾಗಾಗಿ ಅವರಿಗೆ ಒಂದು ಸರ್ವತೋಮುಖ ಬೆಳವಣಿಗೆಗೆ ನಾವು ಕಾರಣಕರ್ತರಾಗಿದೆ. ಮಾತ್ರವಲ್ಲ, ನಾವು ಬೇರೆ ಬೇರೆ ಕಂಪನಿಗಳೊಂದಿಗೆ ಟೈಅಪ್ ಮಾಡಿಕೊಂಡಿದ್ದೇವೆ. ಅದು ಪ್ರಸಿದ್ಧ ಕಂಪನಿಗಳಾದ Hyundai company, Jaguar company, Godrej company, Tata Motors company ಮತ್ತು ಇನ್ನಿತರ ಹಲವಾರು ಕಂಪನಿಗಳೊಂದಿಗೆ ನಾವು ಟೈಅಪ್ ಮಾಡಿಕೊಂಡಿರುವುದರಿಂದ ನಾವು ಕೇವಲ ಗೌರ್ಮೆಂಟ್ ಸಿಲೆಬಸ್ ಮಾತ್ರ ಅಲ್ಲದೆ ಇಂಡಸ್ಟ್ರಿಯವರು ಏನು ಸಿಲೆಬಸ್ ಕಲಿಸಬೇಕು ಅಂತ ಹೇಳ್ತೇವೆ, ಆ ಸಿಲೆಬಸ್ಸನ್ನು ಕೂಡ ನಾವು ಅವರಿಗೆ ಕಲಿಸ್ತಾ ಇದ್ದೇವೆ.
Hi, I'm Christina, a student of fashion designing, Saint Aloysius I T I. Um, ನಾನು ಇಲ್ಲಿ ಆ, ಬಂದು ಆರು ತಿಂಗಳಾಯಿತು. ಇಲ್ಲಿ ತುಂಬ ಒಳ್ಳೆ ಎಜುಕೇಷನ್ ಇದೆ ಅಂತ ತುಂಬ ಕಡೆ ಕೇಳಿದ್ದೆ. ಹಾಗೆ ಒಮ್ಮೆ ನೋಡ್ಕೊಂಡು ಹೋಗುವ, ನನಗೆ ಸಹ ಫ್ಯಾಷನ್ ಡಿಸೈನಿಂಗಲ್ಲಿ ತುಂಬ ಇಂಟ್ರೆಸ್ಟ್ ಇತ್ತು. ಹಾಗೆ ಕಾಲೇಜಿಗೆ ಬಂದು ವಿಸಿಟ್ ಮಾಡಿದೆ. ಮತ್ತು ಇಲ್ಲಿದ್ದು ಸ್ಟಾಫ್ ಮೆಂಬರ್ಸ್ ಎಲ್ಲ ನನಗೆ ತುಂಬ ಇಷ್ಟ ಆಯಿತು. ಮತ್ತು ನಾನು ಜಾಯ್ನ್ ಆಗಿ ಸಿಕ್ಸ್ ಮಂತ್ ಆಯಿತು. ಈಗ ನಾನಿಲ್ಲಿ ಒಳ್ಳೆ ಫ್ಯಾಷನ್ ಡಿಸೈನಿಗೆ ಹೇಗೆ ಬೇಕು ಹಾಗೆ ನಾನೆಲ್ಲ ಕಲ್ತಿದ್ದೇನೆ. ಇನ್ನು ನಾನು ನೆಕ್ಸ್ಟ್ ಇಯರ್ ಇಲ್ಲಿಂದ ಬಿಟ್ಟು ಹೋದರೂ ಕೂಡ ನಾನೊಂದು ಒಳ್ಳೆ ಶಾಪ್ ಹಾಕಿ ನಾನೊಂದು ಒಳ್ಳೆ ಎಂಟರ್ಪ್ರಿನರ್ ಆಗಿ ನನ್ನ ಓನ್ ಬಿಸಿನ ಬಿಸ್ನೆಸ್ ಸ್ಟಾರ್ಟ್ ಮಾಡುವ ಹಾಗೆ ನಾನು ಕಲ್ತಿದ್ದೇನೆ.
ಇಲ್ಲಿ ನಮಗೆ ಎಂಬ್ರಾಯ್ಡರಿಂಗ್ ಮತ್ತು ಪೇಂಟಿಂಗ್ಸ್, ಸ್ಕೆಚಸ್ ಮತ್ತು ಆರಿ ವರ್ಕ್, ಬ್ಲೌಸ್ ಡಿಸೈನಿಂಗ್ ಎಲ್ಲ ಕಲಿಸ್ತಾರೆ. ಮತ್ತು ಫಸ್ಟ್ ಇಯರಲ್ಲಿ ನಾವು ಸ್ಟಿಚಸ್ ಎಲ್ಲ ಕಲ್ತಿದ್ವಿ, ಚೂಡಿದಾರ್, ಬ್ಲೌಸ್ ಹಾಗೆಲ್ಲ. ಮತ್ತು ಇದು second years course.
Hello everyone, myself Azmia, pursuing in Diploma in Fashion Designing at Saint Aloysius I T I. Here we learn different types of dressmaking and gown stitches. We stitch different types of Western outfit, gown, overcoat gown and bridal gown. We also learn glass painting, canvas painting, embossing and embroidery, ari work. Along with this course, we also have, uh, cultural activities, life skills, et cetera.
ಇದು ಬ್ಯೂಟಿಷಿಯನ್ ಕೋರ್ಸ್ ಬಗ್ಗೆ ಹೇಳಬೇಕಂತ ಅಂದರೆ ಇದು ತ್ರೀ ಮಂತ್ಸ್ ಕೋರ್ಸು. ಈಗ ಆಲ್ರೆಡಿ ನಮ್ಮದು ಇದು fifth batch, fourth batch complete ಆಗಿದೆ ನಮ್ಮದು, ಫಿಫ್ತ್ ಬ್ಯಾಚ್ ನಡೀತಾ ಉಂಟು. ಒಂದೊಂದು ಬ್ಯಾಚಲ್ಲಿ ನಮಗೆ ಸೆವೆನ್ ಏಯ್ಟ್ ಫೈವ್ ಮೆಂಬರ್ಸ್ ಆಗೇ ಇರ್ತಾರೆ. ಬೆಟರ್ ನಿಮಗೆ ಇನ್ಸ್ಟಿಟ್ಯೂಟ್ ಬಗ್ಗೆ ಹೇಳ್ಬೇಕಂತಂದರೆ ಇಲ್ಲಿ ಒಳ್ಳೆ ನಾಲೆಜ್ ಸಿಗುತ್ತೆ ಮತ್ತು ಪ್ರಾಕ್ಟೀಸ್ ಸಿಗುತ್ತೆ ನಿಮಗೆ. ಇಷ್ಟು ಕಮ್ಮಿ ಪ್ರೈಸ್ಗೆ ನಿಮಗೆ ಎಲ್ಲಿ ಸಹ ಸಿಗೋದಿಲ್ಲ ನಿಮಗೆ. ಅಂದರೆ ಕೋರ್ಸ್ ಬಗ್ಗೆ ನಾಲೆಜ್ ಆಗಲಿ, ಪ್ರಾಕ್ಟೀಸ್ ಆಗಲಿ, ಹೊರಗೆ ನಿಮಗೆ ಇದು ಇಷ್ಟೇ ನಾಲೆಜ್ ಬೇಕು ಅಂತ ಅಂದರೆ fifty to eighty thousand charge ಮಾಡ್ತಾರೆ. ಏನಿಲ್ಲ ಅಂದರೂ twenty thousand, twenty five thousand, thirty thousand ತನಕ ಚಾರ್ಜ್ ಮಾಡ್ತಾರೆ. ಬಟ್ ಇಲ್ಲಿ ನಿಮಗೆ ತುಂಬ ರೀಸನಬಲ್ ಆಗಿ ಏಯ್ಟೀನ್ ತೌಸಂಡ್ಗೆ, ಅಂದರೆ ಸ್ಟೂಡೆಂಟ್ಸ್ಗೆ ಇಂಪ್ರೂವ್ ಆಗಲಿ, ಒಂದು ಲೇಡೀಸ್ಗೆ ಹೆಲ್ಪ್ ಆಗಲಿ ಅನ್ನೋ ರೀಸನ್ಗೋಸ್ಕರ ಕಾಲೇಜಿನವರು ತುಂಬ ನೀಟಾಗಿ ಪ್ರೊವೈಡ್ ಮಾಡಿದ್ದಾರೆ. ಮತ್ತು ಇಷ್ಟು ಕಂಫರ್ಟಬಲ್ ಆಗಿ ಉಂಟು ಎಲ್ಲ. ನಿಮಗೆ ಪಾರ್ಲರಲ್ಲಿ ಹೇಗೆ ಉಂಟು ಫೆಸಿಲಿಟೀಸ್ ಹಾಗೆ ಉಂಟು.
ಇದು ಸಾವಿರದ ಒಂಬೈನೂರ ಎಂಬತ್ತ ಒಂದರಲ್ಲಿ ಪ್ರಾರಂಭ ಆಯಿತು. ನಮ್ಮ ಎಲೋಷಸ್ ಕಾಲೇಜಿಗೆ ನೂರು ವರ್ಷಗಳು ಆದ ಸವಿ ನೆನಪಿಗೆ ಈ I T ಐಯನ್ನು ಪ್ರಾರಂಭಿಸಿದ್ದು. ಇದರ ಉದ್ದೇಶವೇ ಗ್ರಾಮೀಣ ಮತ್ತು ಆರ್ಥಿಕವಾಗಿ ಹಿಂದುಳಿದ ವಿದ್ಯಾರ್ಥಿಗಳನ್ನು ಸಬಲೀಕರಣಗೊಳಿಸಬೇಕು ಎನ್ನುವ ಉದ್ದೇಶದಿಂದ ಮಾಡಿದ್ದು. ಇಲ್ಲಿ ಹುಡುಗರಿಗೆ ಮಾತ್ರವಲ್ಲ, ಹುಡುಗಿಯರಿಗೆ ಕೂಡ ವಿಪುಲ ಅವಕಾಶಗಳಿದೆ. ಅದು ಇರ್ಬೋದು ಬ್ಯೂಟಿಷಿಯನ್, ಅದಿರ್ಬೋದು ಫ್ಯಾಷನ್ ಡಿಸೈನಿಂಗ್. ಅವರು ಸ್ವ ಉದ್ಯಮ ಮಾಡಲಿಕ್ಕೆ ಬಹಳಷ್ಟು ಉತ್ತಮ ಅವಕಾಶ ಅಂತ ಹೇಳಿದ್ರೆ I T I. ನೋಡಿ, I T ಐಯಲ್ಲಿ ಬೇರೆ ಕಾಲೇಜುಗಳಲ್ಲಿ ಇರುವಂತೆ ಕೇವಲ ಒಂದು ಚಾಕ್, ಬೋರ್ಡು ಅಥವಾ ಪ್ರೊಜೆಕ್ಟರ್ ಇದ್ದರೆ ಪಾಠ ಮಾಡಲಿಕ್ಕೆ ಸಾಧ್ಯವಿಲ್ಲ. ಅವರಿಗೆ ಎಕ್ವಿಪ್ಮೆಂಟ್, ಮೆಷಿನರಿ, ಟೂಲ್ಸ್ಗಳು ಬೇಕೇ ಬೇಕು. ಅದಿದ್ದಾಗ ಮಾತ್ರ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಇದರಿಂದ ಇದನ್ನು ನಮ್ಮ ಆಡಳಿತ ಮಂಡಳಿ ಇದನ್ನೆಲ್ಲ ನಮಗೆ ವ್ಯವಸ್ಥೆ ಮಾಡಿಕೊಟ್ಟಿದೆ. ಮತ್ತು ಮಾತ್ರವಲ್ಲ, ನಮ್ಮ ಹಳೆ ವಿದ್ಯಾರ್ಥಿಗಳು, ನಮ್ಮಲ್ಲಿ ಕಲಿತು ಹೋದಂತಹ ಹಳೆ ವಿದ್ಯಾರ್ಥಿಗಳು ಸಂಸ್ಥೆಯ ಮೇಲೆ ಅಭಿಮಾನದಿಂದ ಅವರು ಈ ಸಂಸ್ಥೆಗೆ ಬಂದು ನಮ್ಮ ಸಂಸ್ಥೆಗೆ ಅವರು ನೆರವು ಮಾಡ್ತಾ ಇದ್ದಾರೆ. ಮತ್ತು ನಮಗೆ ವಿದ್ಯಾರ್ಥಿಗಳಿಗೆ ಮಧ್ಯಾಹ್ನದ ಊಟದ ಇರ್ಬೋದು, ನಮಗೆ ಬೇಕಾದಂಥ ಟೂಲ್ಸ್ ಇರ್ಬೋದು, ಮತ್ತು ಇತರೆ ವಿದ್ಯಾರ್ಥಿಗಳ ಶುಲ್ಕವನ್ನು ಪಾವತಿಸಲಿಕ್ಕೆ ಕೂಡ ನಮ್ಮ ಹಳೆ ವಿದ್ಯಾರ್ಥಿಗಳು ಸಹಾಯ ಮಾಡ್ತಾರೆ. ನೋಡಿ, I T ಐಯಲ್ಲಿ ಕಾಲೇಜಿನಲ್ಲಿ ಇರುವಾಗೆ ಒಂದು ತರಗತಿಯಲ್ಲಿ ನೂರು ವಿದ್ಯಾರ್ಥಿಗಳಿಲ್ಲ. ಒಂದು ಕಾಲೇಜಿನಲ್ಲಿ ಗರಿಷ್ಠ ಅಂತ ಹೇಳಿದ್ರೆ ಇಪ್ಪತ್ತು ಅಥವಾ ಇಪ್ಪತ್ನಾಲ್ಕು ಸೀಟುಗಳು ಮಾತ್ರ ಇರುವುದು. ಈ ಇಪ್ಪತ್ನಾಲ್ಕು ಸೀಟುಗಳು ಫಿಲಪ್ ಆಗಬೇಕಿದ್ರೆ ಅದು ಬೇಗನೆ ಆಗ್ತದೆ. ಸೊ ಆದ್ರಿಂದ ಯಾರು ಎಸ್ ಎಸ್ ಎಲ್ ಸಿ ಅಥವಾ ಪಿ ಯು ಸಿ ಆಗಿ ಗೊಂದಲದಲ್ಲಿ ಇರ್ತೀರಿ, ಆದಷ್ಟು ಬೇಗ ನಮ್ಮ ಸಂಸ್ಥೆಗೆ ಬಂದು ನೀವು ದಾಖಲಾತಿಯನ್ನು ಮಾಡಿಕೊಂಡಲ್ಲಿ ನಿಮ್ಮ ಭವಿಷ್ಯ ಉಜ್ವಲ ಆಗುವುದರಲ್ಲಿ ಯಾವುದೇ ಡೌಟ್ ಇಲ್ಲ. ಅದಕ್ಕೆ ನಿಮಗೆ ಒಂದು ಉದ್ಯೋಗವನ್ನು ದೊರಕಿಸಿಕೊಡುವಂತಹ ಭರವಸೆಯನ್ನು ನಾವು ಕೊಡ್ತೇವೆ.
ನೋಡಿ, ನಮ್ಮ I T ಐಗೆ ಮತ್ತು ಬೇರೆ I T ಐಗೊಂದು ಮುಖ್ಯವಾದ ವಿಶೇಷ ಅಂದರೆ, ಬೇರೆ I T ಐಗಳಲ್ಲಿ ಅವರಿಗೆ ಅಡ್ಮಿಷನ್ ಮಾಡೋದು, ನಂತರ ಲಾಸ್ಟ್ ಎಕ್ಸಾಮ್ ಕೊಡೋದು, ನಂತರ ಬಿಟ್ಬಿಡೋದು. ನಮ್ಮ I T ಐಯಲ್ಲಿ ಆ ಥರ ಅಲ್ಲ. ಎಲ್ಲ ಸ್ಟಾಫ್ಗಳಿಗೆ ಗೊತ್ತು, ನಮ್ಮ I T ಐಯಲ್ಲಿ ಅಡ್ಮಿಷನ್ ಮಾಡೋದರಿಂದ ಅವರಿಗೆ ಜಾಬು ಸಿಗುವ ತನಕ ಅವರು ಕೆಲಸ ಮಾಡಬೇಕು. ಅದಕ್ಕಾಗಿ ಎಲ್ಲ ರೆಕಾರ್ಡ್ ನಾವು ಇಟ್ಟಿದ್ದೇವೆ. ಅದು ಒಂದು. ಮತ್ತು ಎರಡನೇದು, ನಮ್ಮದು ಮುಖ್ಯ ಉದ್ದೇಶ ಈ ಮಕ್ಕಳಿಗೆ ಜಾಬ್ ಸಿಗಬೇಕು ಎಂಬ ಕಾರಣಕ್ಕಾಗಿ. ಟೆಂತ್ ಫೇಲ್ ಆದವರು ಇದ್ದಾರೆ, ಅಂಥವ್ರಿಗೆ ಎಲ್ಲಿ ಹೋಗಲಿಕ್ಕೆ ಸಾಧ್ಯವಿಲ್ಲ. ಅಂಥವರನ್ನು ಟೆಂತ್ ಪ್ರತ್ಯೇಕವಾಗಿ ಟೆಂತ್ ಫೇಲ್ ಆದವರನ್ನು ಕರೆಸಿ ಅವರಿಗೆ ಒಂದು ಜೀವನದ ರೂಪವನ್ನು ಕೊಡೋದು ನಮ್ಮದು ಮುಖ್ಯ ಉದ್ದೇಶ. ಅದಕ್ಕಾಗಿ ನಾವು ಕೋರ್ಸ್ಗಳನ್ನು ಕೂಡ ಅವರಿಗಾಗಿಯೇ ಸ್ಟಾರ್ಟ್ ಮಾಡಿದ್ದೇವೆ. ಅದಕ್ಕಾಗಿ ನಮಗೆ ತುಂಬ ಕಷ್ಟ ಇದೆ. ಒಂದು ಆರು ತಿಂಗಳು ಅವರನ್ನು ಸರಿದಾರಿಗೆ ತರ್ಬಿ ತರಲಿಕ್ಕೆ, ಅವರ ನಡತೆಯಲ್ಲಾಗಲಿ ಬೇರೆ ವಿಷಯದಲ್ಲಾಗಲಿ ಅವರು ಕಲಿಯುವವರಂತೆ ಅಲ್ಲ, ಅವರನ್ನು ಸರಿದಾರಿಗೆ ತಂದ ನಂತರ ಅವರೊಂದು ಒಳ್ಳೆಯ ಜೀವನ ನಡೆಸ್ಕೊಂಡು ಹೋಗಲಿಕ್ಕೆ ಅವರು ರೆಡಿ ಇದ್ದಾರೆ. ನಂತರ ಅವರು ಸರಿ ದಾರಿಯಲ್ಲಿ ನಡೀತಾ ಇದ್ದಾರೆ. ಅದು ನಮ್ಮದು ಒಂದು ಎರಡನೇದು ವಿಶೇಷ. ಮೂರನೇದು, ನಾವು I T ಅಂತ ಹೇಳಿದ ತಕ್ಷಣ ಬರೀ ಪಾಠ ಮಾತ್ರ ಮಾಡೋದಿಲ್ಲ. ಪಾಠದ ಸಂಗಡ ಅವರಿಗೆ ಮಾನಸಿಕವಾಗಿ ಅವರು ಉತ್ತೇಜನಗೊಳ್ಬೇಕು, ಮೋಟಿವೇಟ್ ಆಗಬೇಕು ಎಂಬ ಕಾರಣಕ್ಕಾಗಿ ಹಲವು ಪ್ರೋಗ್ರಾಮ್ಗಳನ್ನು ಇಡೀ ವರ್ಷ ನಾವು ಇಡ್ತಾ ಇದ್ದೇವೆ. ಎಲ್ಲ ಕಾಂಪಿಟೇಷನ್ಗಳನ್ನು ನಾವು ಇಡ್ತಾ ಇದ್ದೇವೆ. ಪ್ರತಿಗಾಗಿ ನಾವು inter I T I volleyball, throwball ಮ್ಯಾಚ್ಗಳನ್ನ ಇಟ್ಟಿದ್ದಾರೆ ಇಟ್ಟಿದ್ದೇವೆ ಈ ಕಾರಣಕ್ಕಾಗಿ. ಟೆಕ್ ಫೆಸ್ಟ್ ಆಗಲಿ ಅವರಿಗೊಂದು ಕಲಿತದ್ದನ್ನು ಅವ್ರು ಮಾಡಿ ತೋರಿಸಬೇಕೆಂಬ ಕಾರಣಕ್ಕಾಗಿ ಟೆಕ್ ಫೆಸ್ಟ್ ಎಂಬುದನ್ನು ನಾವು ಮಾಡ್ತಾಯಿದ್ದೇವೆ. ಅದೇ ರೀತಿ ಅವರಿಗೆ ಬೇರೆ ಹಲವು ಕಲ್ಚರ್ ಪ್ರೋಗ್ರಾಮ್ಸ್ ನಾವು ಇಟ್ಟಿದ್ದೇವೆ. ಅವರಿಗೆ ಮಾತನಾಡದವರು, ಮಾತಾಡಲಿಕ್ಕೆ ಬಾರದವರು ಇವತ್ತು ಸ್ಟೇಜ್ ಮೇಲೆ ಬಂದು ಮಾತನಾಡುವವರು ಇದ್ದಾರೆ. ಅದೇ ರೀತಿ ಅವರು ಇವತ್ತು ನಮಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಏನಂದರೆ, ಅಂಥವರು ಯಾರು ಮಾತನಾಡದವರು ಇದ್ದರು ಅವರು ಇಲ್ಲಿ ನಮ್ಮ ಸ್ಟೇಜ್ಗೆ ಬಂದವರು ನಂತರ ಮುಂದೆ ಎಲ್ಲ ಕಂಪನಿಗಳಲ್ಲಿ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ಇದ್ದುಕೊಂಡು ಅವರು ಮಾತಾಡ್ತಾ ಇದ್ದಾರೆ ಇವತ್ತು.
ನನ್ನ ಹೆಸರು ಶ್ರೇಯಸ್ ಆರಾಮೀನ್ ಅಂತ. ಸೊ ನಾನು ಇಲ್ಲಿ ಮಂಗಳೂರವ. ಸೊ ಈ ಕಾಲೇಜ್ ಬಂದ್ಬಿಟ್ಟು ನಾನು ಟೂ ತೌಸಂಡ್ ಸೆವೆಂಟೀನಿಂದ ಟೂ ತೌಸಂಡ್ ನೈನ್ಟೀನ್ ಬ್ಯಾಚಲ್ಲಿ ನಾ ಎಮ್ ಎಮ್ ಇ ಟ್ರೇಡಲ್ಲಿ ಕೆಲ ಸ್ಟಡಿ ಮಾಡ್ತಿದ್ದೆ. ಸೊ ಆ ಟೈಮಲ್ಲಿ ಇರುವಾಗ ಈ ಟೈಮಿಗೆ ತುಂಬ ಡಿಫ್ರೆನ್ಸ್ ಇದೆ. ಸೊ ಆ ಟೈಮಲ್ಲಿ ನನಗೆ ಸ್ಟಾರ್ಟಿಂಗ್ ಬಂದುಬಿಟ್ಟು ಟ್ರೇಡ್ ಅಂತ ಹೇಳುವಾಗ ಸ್ಟಾರ್ಟಿಂಗಲ್ಲಿ ಬರೀ ಇದು ಸ್ಟಡೀಸ್ ಮಾತ್ರ ಇರ್ತದಂತ ನಮ್ಮ ತಲೆಯಲ್ಲಿತ್ತು. ಬಟ್ ಆ ಥರ ಏನಿಲ್ಲ, ಸ್ಟಡೀಸ್ ಜೊತೆ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಕೂಡ ಇತ್ತು. ನಾರ್ಮಲ್ ಸ್ಪೋರ್ಟ್ಸ್ ಆಗಲಿ, ಈ ಫಂಕ್ಷನ್ಸ್ ಆಗಲಿ, ಇಂಥದ್ದೆಲ್ಲ ಇತ್ತು. ಸೊ ಅದನ್ನು ಇಟ್ಕೊಂಡು ಈಗ ನನಗೆ ಸಹ ಒಂದು ಮುಂದೆ ಬರಬೇಕಂತ ತುಂಬ ಆಸೆ. ಸೊ ಆ ಟೈಮ್ ಆಸೆ ಬರಬೇಕಾದ್ರೆ ಇಲ್ಲಿ ತುಂಬ ಆಪರ್ಚುನಿಟಿ ಸಿಕ್ಕಿತ್ತು. ಹೇಗೆ ಅಂದರೆ ನಮಗೆ ಇವರೆಲ್ಲ ಸ್ಟಾರ್ಟಿಂಗ್ ಪ್ರೋಗ್ರಾಮ್ಸಲ್ಲಿ ಇರುವಾಗ ಫ್ರೆಂಡ್ ಬಂದು ಮಾತಾಡೋದು, ಡ್ಯಾನ್ಸಿಂಗ್, ಸಿಂಗಿಂಗ್ ಆಗಲಿ, ಎಮ್ ಸಿ ಮಾಡೋದು, ಇಂಥದ್ದೆಲ್ಲ ಕೊಡುವಾಗ ಸೊ ನಮಗೆ ಸಹ ಸ್ವಲ್ಪ ಮೋಟಿವೇಟ್ ಆಗಿತ್ತು. ಸೊ ಅದರಿಂದಾಗಿ ನನಗೆ ಈಗ ಪ್ರೆಸೆಂಟಾಗಿ ನಾನು ಅದ್ವಿತ್ ಹ್ಯುಂಡೈ ಕೆಲಸ ಶೋರೂಮಲ್ಲಿ ಕೆಲಸ ಮಾಡ್ತಿದ್ದೀನಿ. ಸೊ ಟೂ ತೌಸಂಡ್ ನೈನ್ಟೀನಲ್ಲಿ ಬ್ಯಾಂಗ್ಳೂರಲ್ಲಿ ನನಗೆ ಕೆಲಸ ಆಯಿತು. ಸೊ ಸ್ಟಾರ್ಟಿಂಗ್ ಜಾಯ್ನ್ ಆದಾಗ ಟೆಕ್ನಿಷಿಯನ್ ಆಗಿ ಜಾಯ್ನ್ ಆಗಿದ್ದೆ. ಬಟ್ ನನಗೆ ಸ್ವಲ್ಪ ಮಾತಾಡೋದು, ಇಲ್ಲಿಂದ ಕಮ್ಯುನಿಕೇಷನ್ ಇದೆಲ್ಲ ಸ್ವಲ್ಪ ತುಂಬ ಕಲ್ತಿದ್ದೆ. ಸೊ ಆ ರೀಸನಿಂದಾಗಿ ನನಗೆ ಕಮ್ಯುನಿಕೇಷನ್ಗೆ ಏನು ಪ್ರಾಬ್ಲಮ್ ಆಗಿಲ್ಲ. ಸೊ ನನ್ನ ಲ್ಯಾಂಗ್ವೇಜ್ ಕೂಡ ಕ್ಲಿಯರ್ ಇದೆ ಅಂತ ಹೇಳಿ ಕಂಪನಿ ನನಗೆ ಅಡಿಷ್ನಲ್ ಪ್ರಮೋಷನ್ ಎಲ್ಲ ಕೊಟ್ಟು, ಸೊ ಈಗ ಪ್ರೆಸೆಂಟಾಗಿ ನಾನು ಅಡ್ವೈಸರಾಗಿ ಕೆಲಸ ಮಾಡ್ತಿದ್ದೀನಿ. ಸೊ ಒಂದು ಫೈವ್ ಇಯರ್ಸ್ ಸಿಕ್ಸ್ ಇಯರ್ಸ್ ಆಯಿತು. ಸೊ ಇಲ್ಲಿ ಎಷ್ಟು ಮೇಲೆ ಬರಲಿಕ್ಕೆ ತುಂಬ ಆಪರ್ಚುನಿಟಿ ಸಿಕ್ಕಿದ್ದು ನನಗೆ ಆ್ಯಕ್ಚುಲಿ ಕಾಲೇಜಿಂದ. ಇದೊಂದು ತುಂಬ ಹೆಲ್ಪ್ಫುಲ್ ಅಂತ. ಯಾಕಂದರೆ ನಾರ್ಮಲಾಗಿ ಎಲ್ಲರೂ ಎನಿಸ್ತಾರೆ ಬರೀ ಕಾಲೇಜ್ ಅಂದಾಗ ಬರೀ ಸ್ಟಡೀಸ್ ಮಾತ್ರ ಇರೋದು, ಅದನ್ನು ಬಿಟ್ಟು ಬೇರೆ ಏನಿರೋದಿಲ್ಲ, ಬೇರೆ ಅದರ ಲೈಫ್ ಇರೋದಿಲ್ಲ ಅಂತ. ಬಟ್ ಆ ಥರ ಏನಿಲ್ಲ. ಯಾಕಂದ್ರೆ ನಾನು ಇಲ್ಲಿ ಕಲ್ತದ್ದುಂಟಲ್ಲ ಅಷ್ಟು ತುಂಬ ಇತ್ತು. ಜಸ್ಟ್ ಸ್ಟಡೀಸ್ ಅಂತಾದರೆ ಹಿಂದೆ ಹೋಗೋದಲ್ಲ, ಬಟ್ ಬೇರೆ ಕೂಡ ಆ್ಯಕ್ಟಿವಿಟೀಸಿಂದ ನಾವು ಮುಂದೆ ಬರ್ಬೋದಂತ ನನಗೆ ಕಲ್ತದ್ದು ನಾ ಇಲ್ಲಿಂದ. ಇಲ್ಲಿ ನನಗೆ ಸ್ಟಾರ್ಟಿಂಗ್ ಜಾಯ್ನ್ ಆದಾಗ ತುಂಬ ಆಸೆ ಇತ್ತು, ಒಂದು ಈ ವೈಟ್ ಕಲರ್ ಜಾಬ್ ಅಂತ ಹೇಳ್ತೀವಿ, ಈ ಯೂನಿಫಾರ್ಮ್ ಎಲ್ಲ ಹಾಕೊಂಡು ನಮಗೆ ಕೆಲಸ ಮಾಡೋದು, ಕಸ್ಟಮರ್ನ ಅಟೆಂಡ್ ಮಾಡೋದು ಅಂತೆಲ್ಲ. ಬಟ್ ಕಸ್ಟಮರ್ ಅಟೆಂಡ್ ಮಾಡಬೇಕಾದ್ರೆ ನಮಗೆ ಆ ಥರನೇ ಕಮ್ಯುನಿಕೇಷನ್ ಸ್ಕಿಲ್ಸ್ ಕೂಡ ಬೇಕಾಗ್ತದೆ. ಬಟ್ ಕಮ್ಯುನಿಕೇಷನ್ ಸ್ಕಿಲ್ಸ್ ಬೇಕಾದರೆ ಜಸ್ಟ್ ಸ್ಟಡೀಸಿಂದ ಈ ಥರದಿಂದ ಆಗೋದಿಲ್ಲಲ್ಲ, ಬಟ್ ಅದಕ್ಕೆ ಯಾವುದೇ ಪ್ರೋಗ್ರಾಮ್ಸ್ ಇದ್ದಾಗ ಮುಂದೆ ಬರಬೇಕು. ಸೊ ಆ ರೀಸನ್ಗೋಸ್ಕರ ನಮ್ಗೆ ಈ ಕಾಲೇಜ್ ಉಂಟಲ್ಲ Saint Aloysius I T I ತುಂಬ ಹೆಲ್ಪ್ ಮಾಡಿದೆ. ಯಾವುದೇ ಪ್ರೋಗ್ರಾಮ್ಸ್ ಇದ್ದಾಗ ಫ್ರಂಟ್ ಬಂದು ಮಾತಾಡಲಿಕ್ಕೆ ಒಂದು ಅಪರ್ಚುನಿಟಿ ಈ ಥರ ಕೊಟ್ಟಿದ್ದರಿಂದ ಈಗ ಪ್ರೆಸೆಂಟಾಗಿ ನಾನೊಂದು ಈ ಸಿಚುವೇಶನ್ ಇದ್ದೀನಿ. ಸೊ ನಾ ಎಲ್ಲ ಇಡೀ ಇನ್ನು ಎಲ್ಲರಿಗೆ ಹೇಳೋದು, ಪ್ಲೀಸ್ St. Aloysius ಕಾಲೇಜಿಗೆ ಜಾಯ್ನ್ ಆಗಿ, because it's one of the best I have ever seen. Thank you.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.